ಕೇಂದ್ರ ಮತ್ತು ರಾಜ್ಯ ಸರ್ಕಾರಗಳು ರೈತರನ್ನ ಮರೆತೇ ಆಡಳಿತ ನಡೆಸ್ತಿದೆ. ದಿನೇ ದಿನೇ ರೈತರ ಸಮಸ್ಯೆಗಳು ಜಾಸ್ತಿ ಉಲ್ಬಣ ಆಗ್ತಾ ಹೊರತು ಕಡಿಮೆ ಮಾಡಂತೂ ಆಗ್ತಾ ಇಲ್ಲ. ಇದಕ್ಕೆ ನಮ್ಮ ಆಡಳಿತ ವ್ಯವಸ್ಥೆ ಕಾರಣವಾಗಿರುತ್ತೆ. ನೋಡಿ, ರೈತರಿಗೆ ಸಾಲ ಜಾಸ್ತಿ ಕೊಡಬೇಕು ಅನ್ನೋದು ವಿಶ್ವಸಂಸ್ಥೆಯಲ್ಲೂ ಕೂಡ ಚರ್ಚೆಯಾಗಿದೆ. Manmohan Singh as a prime minister, ಇಲ್ಲ ಆ್ಯಸ್ ಎ ಫೈನಾನ್ಸ್ ಮಿನಿಸ್ಟರ್ ಆಗಿದ್ದಾಗ ನರಸಿಂಹರಾವ್ ಕಾಲದಲ್ಲಿ ಕೃಷಿ ಕ್ಷೇತ್ರಕ್ಕೆ ಸಂಕಷ್ಟಕ್ಕೆ ಮತ್ತು ಹಿನ್ನಡೆಗೆ ಏನು ಕಾರಣ ಅಂದಾಗ ಸಾರ್ವಜನಿಕ ಬಂಡವಾಳ ಅದಕ್ಕೆ ಹರಿದು ಬರ್ತಾ ಇಲ್ಲ, ಅದರಿಂದ ನಾವು ಹೆಚ್ಚು ಹೆಚ್ಚು ಅದಕ್ಕೆ ಸಾರ್ವಜನಿಕ ಬಂಡವಾಳ ಹಾಕಬೇಕು ಅನ್ನೋದು ಚರ್ಚೆಯಾಗಿದೆ. ಇವತ್ತಿನ ಮೂರು ವರ್ಷದ ಬಡ್ಜೆಟ್ ಅವಲೋಕನೆ ಮಾಡಿದ್ರೆ ಕೇಂದ್ರ ಸರ್ಕಾರದ್ದು ಕೃಷಿ ಕ್ಷೇತ್ರಕ್ಕೆ ರೈತರು ಕೊಡ್ತಿರುವಂಥ ಸಾಲದ ಮೊತ್ತವನ್ನು ತಗ್ಗಿಸ್ತಾ ಬರ್ತಾ ಇದ್ದಾರೆ. ಅಸರಿ ಅಂದರೆ ನಬಾರ್ಡು ಯಾವುದೇ ರಾಷ್ಟ್ರೀಕೃತ ಬ್ಯಾಂಕ್ಗಳು ಅಥವಾ ಶೆಡ್ಯೂಲ್ ಬ್ಯಾಂಕ್ಗಳು ರೈತರಿಗೆ ರೀಚ್ ಆಗ್ತಾ ಇಲ್ಲ, ರೈತರಿಗೆ ಸಾಲ ಹೆಚ್ಚು ಕೊಡ್ತಿಲ್ಲ ಕೃಷಿ ಕ್ಷೇತ್ರಕ್ಕೆ ಅಂತೇಳಿ ನಬಾರ್ಡ ಸಾವಿರದ ಒಂಬೈನೂರ ಎಂಬತ್ತ್ಮೂರರಲ್ಲಿ ಸ್ಥಾಪನೆ ಆಯಿತು. ಇಂದಿರಾ ಗಾಂಧಿ ಕಾಲ ಕಾಲದಲ್ಲಿ ಎಂಬತ್ತೆರಡು ಎಂಬತ್ತ್ಮೂರರಲ್ಲಿ ಕೃಷಿಗೆ ಕೃಷಿಗೆ ಟರ್ಮ್ ಲೋನು ಮತ್ತು ಬೆಳೆ ಸಾಲ, ಆಮೇಲೆ ಪರ್ಮನೆಂಟ್ ಇನ್ವೆಸ್ಟ್ಮೆಂಟು, ಕೃಷಿ ಪೂರ್ವದ ಅಲೈಡ್ ಆ್ಯಕ್ಟಿವಿಟೀಸ್ ಇದೆಯಲ್ಲ, ಈವನ್ ಫಿಶರಿ, ಕುರಿ ಸಾಗಾಣಿಕೆ, ಅನಿಮಲ್ ಹಸ್ಬೆಂಡರಿ, ಈ ಥರದ್ದು ಎಲ್ಲಕ್ಕೂ ನರ್ಸರಿಗೆಲ್ಲವೂ ಕೂಡ ಹೆಚ್ಚೆಚ್ಚು ಒತ್ತು ಕೊಡಬೇಕು ಅನ್ನೋದ್ರಿಂದ ನಬಾರ್ಡ ಶುರುವಾಗಿರೋದು. ಇವತ್ತು ನಬಾರ್ಡಾದ ಹೋದ ಸಲ ಐಸು ಐದು ಸಾವಿರದ ನಾನ್ನೂರು ಕೋಟಿ ಇತ್ತು, ಇವತ್ತು ಎರಡು ಸಾವಿರದ ಮುನ್ನೂರು ಕೋಟಿಗೆ ಬಂದಿದೆ. ಐವತ್ತೆಂಟು ಪರ್ಸೆಂಟು ಕರ್ನಾಟಕದ ರೈತರಿಗೆ ಸಾಲದಲ್ಲಿ ಮೊತ್ತ ಕಡಿಮೆ ಆಗ್ತದೆ. ನಾವು ಇಪ್ಪತ್ತೇಳು ಸಾವಿರನೋ ಇಪ್ಪತ್ತೆಂಟು ಇದು ಸುಮಾರು ಇದರಿಂದ ಕೋಆಪ್ರೇಟಿವ್ ಸೊಸೈಟಿ ಮುಖಾಂತರ ಜೀರೋ ಪರ್ಸೆಂಟ್ ಐದು ಭಾಳ ಸಾವಿರಾರು ಜನಕ್ಕೆ ಸಿಗ್ತಿತ್ತು, ಲಕ್ಷಾಂತರ ಜನಕ್ಕೆ. ಇವಾಗ ಅದು ಫಾರ್ಟಿ ಪರ್ಸೆಂಟ್ ಕಡಿಮೆ ಆಗ್ತಾ, ಸಿ ಫಿಫ್ಟಿ ಪರ್ಸೆಂಟ್ ಕಡಿಮೆ ಆಗ್ತಾಯಿದೆ. ಇದರಿಂದ ನಾವು ತೊಂದರೆ ಅನುಭವಿಸ್ಬೇಕಾಗತ್ತೆ. ಇದರಿಂದ ನಾವು ರಿಸರ್ವ್ ಬ್ಯಾಂಕು ಮುಂದೆ, ರಿಸರ್ವ್ ಬ್ಯಾಂಕು ಇದಕ್ಕೂ ಸಂಬಂಧ ಇರೋದ್ರಿಂದ ಇದು ಜೊತೆಗೆ ಮೈಕ್ರೋ ಫೈನಾನ್ಸ್ ಸಮಸ್ಯೆಗಳನ್ನ ಸೇರಿಸ್ಕೊಂಡು ನಾವು ಒಂದು ದೊಡ್ಡ ಚಳುವಳಿನ ಜನವರಿ ತಿಂಗಳು ಕೊನೆಯವರ ಹಾಕೊಳ್ತೀವಿ ರೈತ ಸಂಘದಿಂದ ಒಂದು. ಮತ್ತು ರಾಜ್ಯ ಸರ್ಕಾರ ಕಬ್ಬು ಬೆಳೆಗಾರರ ಸಮಸ್ಯೆಗೆ ಸ್ಪಂದಿಸ್ತೇ ಇಲ್ಲ. ಉತ್ತರ ಕರ್ನಾಟಕದ ಬಾಗಲಕೋಟೆ ಮತ್ತು ಬೆಳಗಾಂ, ಬಿಜಾಪುರದಲ್ಲಿ ರಾಜ್ಯದಲ್ಲಿ ಹೆಚ್ಚು ಕಬ್ಬು ಉತ್ಪಾದನೆ ಮಾಡೋದು ಈ ಮೂರು ನಾಲ್ಕು ಜಿಲ್ಲೆಗಳು. ಆದರೆ ಇಲ್ಲಿ ಇವತ್ತು ಕಬ್ಬು ಬೆಳೆಗಾರ ಸಿಗ್ತಾ ಇರೋಂಥ ಬೆಲೆ ಉತ್ತರ ಇಂಡಿಯಾಕ್ಕೆ ಲೆಕ್ಕ ಹಾಕೊಂಡ್ರೆ ಭಾಳ ಕಡಿಮೆ ಸಿಗ್ತಾಯಿದೆ. ಈಗ ಅಲ್ಲಿ ಉತ್ತರ ಇಂಡಿಯಾದಲ್ಲಿ ಐದೂವರೆ ಸಾವಿರ ರೂಪಾಯಿಗಂತೂ ಕೂಡ ಬೆಲೆ ಕೊಡ್ತಾರೆ. ಇವನ್ ಮಹಾರಾಷ್ಟ್ರ ಪಕ್ಕ ರಾಜ್ಯ ನಮಗಿಂತನೂ ಕೂಡ ಜಾಸ್ತಿ ಬೆಲೆ ಕೊಡ್ತಾರೆ. ಆದರೆ ನಮ್ಗೆ ಅವರೇ ಲೆಕ್ಕ ಸಿಗ್ತಾ ಇರೋದು ಇವತ್ತು ಮೂರು ಸಾವಿರದ ನಾನ್ನೂರು ರೂಪಾಯಿ ಅಷ್ಟೇ ಕ್ವಿಂಟಲ್ ಟನ್ ಸಿಗ್ತಾ ಇರೋದು. ಅದರಿಂದ ಕನಿಷ್ಠ ನಾಲ್ಕೂವರೆ ಸಾವಿರ ರೂಪಾಯಿ ಬೆಲೆ ನೋಡೋಂಗೆ ರಾಜ್ಯ ಸರ್ಕಾರ ನಡ್ಕೋಬೇಕು. ಮುಖ್ಯವಾಗಿ ಇಳುವರಿ ಆಧಾರದ ಮೇಲೆ ಬೆಲೆ ಫಿಕ್ಸ್ ಆಗೋದು ಕೇಂದ್ರ ಸರ್ಕಾರದ್ದು. ಮೊದಲೆಲ್ಲ ಏಯ್ಟ್ ಪಾಯಿಂಟ್ ಫೈವ್ ಇಳುವರಿ ಮಾದರಿಯಲ್ಲಿತ್ತು, ಈಗ ಟೆನ್ ಪಾಯಿಂಟ್ ಟೂ ಫೈವ್ ತಗೋತಾರೆ. ಉತ್ತರ ಪ್ರದೇಶದಲ್ಲಿ ಉತ್ಪಾ ಇಳುವರಿ ಜಾಸ್ತಿ ಇದೆ ನಮಗಿಂತ, ಅದನ್ನು ಲೆಕ್ಕ ಹಾಕೊಂಡ್ರಾಗಲ್ಲ. ನಾವು ಕರ್ನಾಟಕದಲ್ಲಿ ಏಯ್ಟು ಪಾಯಿಂಟ್ ಐದು ಸಕ್ಕರೆ ಇಳುವರಿ ಮೇಲೆ ಬೆಲೆ ನಿಗದಿ ಮಾಡಿದ್ರೆ ದಕ್ಷಿಣ ಇಂಡಿಯಾದ ರೈತರಿಗೆ ಅನುಕೂಲ ಆಗುತ್ತೆ. ಇದಕ್ಕೆ ಕೇಂದ್ರದ ಮೇಲೆ ಒತ್ತಡ ಹೇಳಬೇಕು, ರಾಜ್ಯ ಸರ್ಕಾರ ಎಸ್ ಎ ಪಿ ಕೊಡಬೇಕು, ಮತ್ತು ಕಬ್ಬು ಬೆಳೆಗಾರರ ರಕ್ಷಣೆ ಮಾಡಬೇಕು. ಈ ನಿಟ್ಟಿನಲ್ಲಿ ಮುಖ್ಯಮಂತ್ರಿಗೆ ನಾವು ಪತ್ರ ಬರೆದಿದ್ದೀವಿ, ಸಕ್ಕರೆ ಮಂತ್ರಿಗೆ ಪತ್ರ ಬರೆದಿದ್ದೀವಿ, ಸಭೆ ಕರೆದು ಚರ್ಚೆ ಮಾಡಿ ಅಂತ ಹೇಳಿದ್ದೀವಿ. ಅವ್ರು ಚರ್ಚೆ ಮಾಡಿದ್ರೆ ಇದ್ರ ವಿರುದ್ಧನೂ ಕೂಡ ಒಂದು ದೊಡ್ಡ ಹೋರಾಟವನ್ನು ಹಾಕೊಳ್ಬೇಕು ಅಂದ್ಕೊಂಡಿದ್ದೀವಿ. ಇವತ್ತು ಎಲೆಕ್ಟ್ರಿಸಿಟಿ, ಇವತ್ತು ನೀರಾವರಿ ಸೌಲಭ್ಯವನ್ನು ನಾವು ಕೊಳವೆ ಬಾವಿ ಮುಖಾಂತರ ನಲವತ್ತೈದು ಲಕ್ಷ ಪಂಪ್ಸೆಟ್ದಾರ ಇವತ್ತು ಅಧಿಕೃತವಾಗಿ ನಾವು ವಿದ್ಯುತ್ ಶಕ್ತಿನ ಪಡಿತಾ ಇದ್ದೀವಿ. ಇಪ್ಪತ್ತಾರು ಲಕ್ಷ ಅನಧಿಕೃತವಾಗಿದೆ. ಇದು ಕಾಯಂ ಮಾಡಬೇಕಾದ್ರೆ ಸರ್ಕಾರ ಒಂದು ನಾಮಿನಲ್ ದರ ವಿಧಿಸಿ ನಮಗೆ ಕನೆಕ್ಷನ್ ಕೊಡ್ತಿತ್ತು. ಈಗ ಏನು ಮಾಡ್ತೀವಿ ಅಂದರೆ ನೀವು ಲೈನ್ಗೆ, ಪೈಪ್ಗೆ, ವೈರ್ಗೆ ಎಲ್ಲ ಕಾಸ್ಟನ್ನು ನೀವೇ ಭರಿಸ್ಬೇಕು ಅಂದ್ರಿಂದ ಎರಡೂವರೆ ಲಕ್ಷದಿಂದ ಮೂರು ಲಕ್ಷಕ್ಕೆ ಖರ್ಚಾಗ್ತದೆ. ಇದು ಸಾಮಾನ್ಯ ರೈತರ ಭರ್ಸಕ್ಕೆ ಸಾಧ್ಯನೇ ಇಲ್ಲ. ಇದನ್ನು ರಾಜ್ಯ ಸರ್ಕಾರ ಕೈ ಬಿಡಬೇಕು ಅಂತೇಳಿ ನಾವು ಒಂದು ದೊಡ್ಡ ಹೋರಾಟವನ್ನು ಹಾಕೊಳ್ತಾ ಇದ್ದೀವಿ. ವಿಮಾ ಪಾಲಿಸಿಲಿ ಭಾಳ ಮೋಸ ಆಗ್ತಾಯಿದೆ. ಈಗ ಫಸಲು ಬಿಮಾ ಯೋಜನೆಯಲ್ಲಿ ರಾಯಚೂರು ಆಗ್ಬೋದು ಅಥವಾ ಯಾದಗಿರಿ ಆಗಿರ್ಬೋದು ಅಥವಾ ಬೇರೆ ಎಲ್ಲ ಕಡೆ ಎಲ್ಲ ಕಡೆ ಎಲ್ಲ ಕಡೆ ಇವನ್ ಚಾಮರಾಜನಗರದಲ್ಲೂ ಕೂಡ ನಮ್ಮ ದುಡ್ಡು ಲೂಟಿ ಆಗ್ತಾಯಿದೆ, ಬೇರೆ ಬೇರೆಯವ್ರಿಗೆ ಹೋಗ್ತಾ ಇದೆ, ವಿಮಾ ಕಂಪ್ನಿ ಲೂಟ್ ಮಾಡ್ತಾ ಇದೆ. ಇದು ದೊಡ್ಡ ಹಗರಣಗಳೇ ಆಗಿದೆ. ಇದ್ರ ಬಗ್ಗೆ ಸುಮಾರು ಹೆಚ್ಚು ಕಂತೂ ನೂರು ನೂರಿಪ್ಪತ್ತು ಹಗರಣಗಳು ಬೆಳಕು ಬಂದಿವೆ. ಆದರೆ ಅಧಿಕಾರಿಗಳನ್ನು ಸರ್ಕಾರಗಳು ರಕ್ಷಣೆ ಮಾಡ್ತವೆ, ಅಲ್ಲಿಂದ ಟ್ರಾನ್ಸ್ಫರ್ ಕೂಡ ಮಾಡ್ತಾ ಇಲ್ಲ. ಈ ಥರದ ವಿಚಾರಗಳ ಬಗ್ಗೆ ನಾವು ಬೆಳಕು ಚೆಲ್ಲುವಂಥ ಹೋರಾಟ ಮಾಡಬೇಕು ಅಂತಿದ್ವಿ. ಕರ್ನಾಟಕದಲ್ಲಿ ರೈತ ಚಳವಳಿ ವಿರೋಧ ಪಕ್ಷವಾಗಿ ಶಾಶ್ವತ ಕೆಲಸ ಮಾಡಬೇಕು ಅನ್ನೋ ಉದ್ದೇಶ ಇದೆ. ಯಾಕಂದರೆ ಆಡಳಿತ ಪಕ್ಷನೂ ನಮ್ಮ ಪರ ಇಲ್ಲ, ಇಲ್ಲಿ ವಿರೋಧ ಪಕ್ಷವೂ ಕೂಡ ಬೇಡವಾದ ವಿಷಯ ಇಟ್ಕೊಂಡು ನಮ್ಮ ಪರವಾಗಿ ನಿಲ್ತಾ ಇಲ್ಲ. ಅದರಿಂದ ಬೀದಿ ಚಳವಳಿ ಮುಖಾಂತರನೇ ನಾವು ಒಂದು ದೊಡ್ಡ ಚಳವಳಿ ಕಟ್ಟಬೇಕು ಅಂತ ನಿರ್ಧಾರ ಮಾಡಿ ಈಗ ಈಗ ಆಗೋ ಈ ಡಿಸೆಂಬರ್ ಇಪ್ಪತ್ತೊಂದು ಸುಂದರೇಶ್ವರ ದಿನಾಚರಣೆ ಶಿವಮೊಗ್ಗದಲ್ಲಿ, ಅವತ್ತು ನಾವು ಕುಟುಂಬಕ್ಕೊಬ್ಬ ಸದಸ್ಯ ಊರಿಗೊಬ್ಬ ಕಾರ್ಯಕರ್ತ ಅನ್ನೋ ಒಂದು ಘೋಷಣೆ ನಡುವೆ ಒಂದು ಚಾಲನೆ ಕೊಡ್ತಾ ಇದ್ದೀವಿ. ಡಿಜಿಟಲ್ ಸದಸ್ಯತ್ವ ಅದು ಇಡೀ ರೈತ ಚಳುವಳಿ ರೈ ಎಲ್ಲ ರಾಜ್ಯ ಎಲ್ಲ ಎಲ್ಲ ಗ್ರಾಮದಲ್ಲೂ ಸ್ಥಾಪನೆ ಮಾಡ್ತೀವಿ. ಪ್ರತಿಯೊಂದು ಕುಟುಂಬದ ಸದಸ್ಯರು ಮಾಡಿ ಇನ್ನು ಇನ್ನು ಮುಂಬರುವ ನಾಲ್ಕು ವರ್ಷದಲ್ಲಿ ನಾವು ನೂರು ಕ್ಷೇತ್ರದಲ್ಲಿ ರೈತ ಪ್ರತಿನಿಧಿಗಳೇ ನಾವು ವಿಧಾನಸಭೆ ಚುನಾವಣೆಯಲ್ಲಿ ಸ್ಪರ್ಧೆಗಿಳಬೇಕು ಅಂತ ಮಾಡ್ತೀವಿ. ಸರ್ವೋದಯ ಕರ್ನಾಟಕ ನಮ್ಮ ಪಾರ್ಟಿ ಇದೆ, ಇನ್ನೂರ ಇಪ್ಪತ್ನಾಲ್ಕಕ್ಕೂ ಆಗ್ತೀವಿ. ಬೇರೆ ಬೇರೆ ಸಂಘಟನೆಗಳು ಮತ್ತು ನಮ್ಮ ಬೇರೆ ಬೇರೆ ಸಮಾನ ಮನಸ್ಸುಗಳ ಜೊತೆ ಮಾಡ್ತೀವಿ. ರೈತ ಸಂಘದಿಂದ ನೂರು ಕ್ಷೇತ್ರದಲ್ಲಿ ಸ್ಪರ್ಧೆ ಮಾಡಬೇಕು ಅಂದ್ಕೊಂಡು ನಾವು ಆಲೋಚನೆ ಮಾಡ್ತಾಯಿದ್ದೀವಿ. ಈ ನಿಟ್ಟಿನಲ್ಲಿ ಒಂದು ದೊಡ್ಡ ಚಳವಳಿಗೆ ಈ ಇಪ್ಪತ್ತೊಂದರಿಂದ ಚಾಲನೆ ಕೊಡ್ತೀವಿ.
ಇನ್ಶೂರೆನ್ಸ್ ಕಂಪ್ನಿ ಹೆಸರು. ಮೋಸ್ಟ್ಲಿ ಇಲ್ಲಿ ಇಷ್ಟೆಲ್ಲ ತೊಗರಿ ಹಾಳಾದರೂ ಇವತ್ತು ಇಲ್ಲಿ ಅಗ್ರಿಕಲ್ಚರ್ ಜೆ ಡಿ ಅವರು ಅದು ಏನೋ ಸರಿಯಾದ ಕೆಲವೊಂದು ತಾಲೂಕಕ್ಕಷ್ಟೇ ಸೀಮಿತವಾಗಿ ಇದು ಮಾಡಿದ್ದಾರೆ. ಮೋಸ್ಟ್ಲಿ ಜಿಲ್ಲೆಯಲ್ಲೇನೋ ಹೈಯೆಸ್ಟ್ ಆಳಂದ ಕೊಟ್ಟಿದ್ದಾರೆ ಅಂತ. ಆಳಂದ ತೊಗರಿನೇ ಕಡಿಮೆ ಇರೋದು. ಚಿತ್ತಾಪುರ, ಜೇವರ್ಗಿ ತೊಗರಿ ಜಾಸ್ತಿ. ಜೇವರ್ಗಿ ಟ್ವೆಂಟಿ ಫೈವ್ ಪರ್ಸೆಂಟ್ ಅಷ್ಟೇ ಆಗಿದೆ.
ಅಲ್ರಿ, ಇನ್ನೊಂದು ಇನ್ಶೂರೆನ್ಸ್ ಕಂಪ್ನಿ ಅನ್ನೋದೇ ಪ್ರೈವೇಟ್ ಕಂಪ್ನಿ.
ಹಾಂ.
ಪ್ರೈವೇಟ್ ಕಂಪ್ನಿ ಯಾವಾಗಲೂ ರೈತನಿಗೆ ಇಂಡಿವಿಜುವಲ್ ಆಗಿ ಅದು ಮಾಡೋದಿಲ್ಲ. ಅದು ಏರಿಯಾ ಏರಿಯಾ ವೈಸ್ ಮಾಡ್ತದೆ, ವಿಭಾಗ ಮಾಡ್ತಾರೆ.
ಬಟ್ ಅದಕ್ಕೆ
ಆ ವಿಭಾಗ ಪೂರ್ತಿ ಹಾಳಾದ್ರೆ ಮಾತ್ರ ಕೊಡ್ತೀವಿ ಅಂತಾರೆ, ಇಲ್ಲ ಕೊಡಂಗಿಲ್ಲ ಅವರು. ಇಂಡಿವಿಜುವಲ್ ಒಂದು ಪಾಣಿ ಹತ್ತು ಎಕರೆ ಐದು ಎಕರೆ ಇದ್ದು ರೈತ ವಿಮೆ ಮಾಡಿಸಿದ್ದ ಅಂದರೆ ಅವನಿಗೆ ಬಂದು ನೋಡೋದಿಲ್ಲ. ಅದು ಇರೋದಿಲ್ಲ ಇಲ್ಲಿ, ಅದು ಇರೋದು ದಿಲ್ಲಿಯಲ್ಲಿ ಆ ಕಂಪ್ನಿ ಇರೋದು.
ಮತ್ತೆ ಅದ್ರ ಬಗ್ಗೆ ತಾವು ಏನಾದ್ರು ಹೋರಾಟ?
ಎಡ್ ಅದೇ ಈಗ ಅದನ್ನೇ ರೈತರಿಗೆ ನಾವೆಲ್ಲ ತಿಳುವಳಿಕೆ, ಯಾವಾಗಲೂ ಇನ್ಸೂರೆನ್ಸ್ ಮಾಡಿಸಿ ಅಂತ ನಾವು ಹೇಳೋದೇ ಇಲ್ಲ, ಇನ್ಸೂರೆನ್ಸ್ ಕ್ಲೇಮ್ ಮಾಡೋದೇ ಇಲ್ಲ. ಅವರು ಒಣ ಲೂಟಿ ಕಂಪ್ನಿ ಆಗಿದ್ದಾರೆ ಇನ್ಸೂರೆನ್ಸ್ ಕಂಪ್ನಿ ಅಂತಕ್ಕಂಥದ್ದು. ನೀವು ಪತ್ರಕರ್ತರು ಕೂಡ ಅದನ್ನು ಜನರಿಗೆ ಮುಟ್ಸೋಂಥ ಕೆಲಸ ಮಾಡಬೇಕಂತ ನಾವು ನಿಮ್ಮಲ್ಲಿ ಕೂಡ ವಿನಂತಿ ಮಾಡ್ತೀವಿ. ಅದ್ರಾಗ ನಮ್ಮಲ್ಲಿ ನೀರಾವರಿ ಭಾಗದಲ್ಲಿ ನೀರಾವರಿ ಇದ್ದರೆ ಹಂಡ್ರೆಡ್ ಪರ್ಸೆಂಟ್ ಬೆಳೀತದಂತ ವಿಜ್ಞಾನಿಗಳು ಹೇಳ್ತಕ್ಕಂಥ ಮಾತು. ಅಲ್ಲಿ ನಮಗೆ ಸುಮ್ಮನೆ ಡಿ ಸಿಗೆ ಆದೇಶ ಮಾಡಿ ಸರ್ಕಾರಗಳು ಆದೇಶ ಮಾಡಿಸಿ ವಿಮಾ ಪಾಲಿಸಿನ ತುಂಬಿಕೊಳ್ರಿ ಅಂತ ಹೇಳ್ತಾರೆ ಹೊರತಾಗಿ ಒಂದು ನಯಪಸಿ ಹೊತ್ತಿಗೆ ವಿಮಾ ಪಾಲಿಸಿ ಬಂದಿಲ್ಲ. ಮತ್ತು ಬೆಳೆ ಪರಿಹಾರ, ಬರ ಪರಿಹಾರ ಸರ್ಕಾರ, ರಾಜ್ಯ ಮತ್ತು ಕೇಂದ್ರ ಸರ್ಕಾರಗಳು ಏನು ಹೇಳ್ತಾವ, ಇವತ್ತಿಗೆ ಎಲ್ಲೋ ಬೆರಳೆಣಿಕೆ ಅಷ್ಟು ಮಂದಿಗೆ ಒಂದಿಷ್ಟು ಹಾಕಿದಂಗೆ ಮಾಡಿರ್ತಾರೆ, ಉಳಿದವ್ರಿಗೆ ಯಾರಿಗೆ ಹಾಕೋದಿಲ್ಲ. ನೂರೆಂಟು ತಾಂತ್ರಿಕ ನೆಪಗಳನ್ನು ಹೇಳಿ ಎಲ್ಲರಿಗೂ ಬೈಕಟ್ ಮಾಡೋದು ಆ ಸರ್ಕಾರಗಳ ತಂತ್ರಗಾರಿಕೆ. ಅವ್ರಿಗೆ ಸರ್ಕಾರಗಳಿಗೆ ಏನು ಬೇಕು, ನಾವು ಉದ್ಧಾರ ಆಗೋದು ಬೇಕೇ ಇಲ್ಲ ಅವ್ರಿಗೆ. ರೈತ ಬದಲಾದರೆ ಈ ದೇಶ ಬದಲಾಗ್ತದೆ ಅನ್ನೋ ಕಾನ್ಸೆಪ್ಟ್ ಅದ, ಬಟ್ ಅವ್ರು ಮಾಡ್ತಾಯಿಲ್ಲ. ಕಾನೂನಿನಲ್ಲಿ ಅದ, ಕಾನೂನನ್ನು ತಿರ್ಸೋದಕ್ಕೆ ಏನೆಲ್ಲ ಮಾಡ್ತಾರೆ ಅಂತಕ್ಕಂಥದ್ದು ನಮಗಿಂತ ನಿಮಗೆ ಭಾಳ ಚೆಂದ ಗೊತ್ತು. ಅದಕ್ಕೆ ದಯವಿಟ್ಟು ವಿಮಾ ಪಾಲಿಸಿ ಆಗಲಿ, ನಮ್ಗೆ ಯಾವ ಕಾರಣಕ್ಕೂ ಈಗ ವಿಮಾ ಪಾಲಿಸಿ ಇಂಡಿವಿಜುವಲ್ ನಾನೊಬ್ಬ ಸತ್ಯ ಅಂದ್ರೆ ನನಗೆ ದುಡ್ಡು ಬರ್ತಾವೆ, ಆದ್ರೆ ಒಂದು ಹೊಲ ಹಾಳಾಯ್ತಂದ್ರೆ ಅದು ದುಡ್ಡು ಬರೋಕೆಲ್ಲ ಬರೋದೇ ಇಲ್ಲ. ಇದು ದೊಡ್ಡ ಮಟ್ಟದ ಜನರಿಗೆ ತಿಳುವಳಿಕೆ ಕೊಡಬೇಕಾದ. ಆ ನಿಟ್ಟಿನಲ್ಲಿ ನಾವು ರೈತ ಸಂಘ ಕೂಡ ಮಾಡ್ತೀವಿ, ನೀವು ಪತ್ರಿಕೆಯನ್ನು ಮಾಡಬೇಕು ಅಂತ ವಿನಂತಿ ಮಾಡ್ತೀವಿ.
ಬೆಳೆ ನಷ್ಟದ್ದೇಳಿ.
ಇನ್ನು ಬೆಳೆ ನಷ್ಟದ್ದು ಕೂಡ ಅಷ್ಟೇ.
ಈಗ ಕಲಬುರಗಿ ಜಿಲ್ಲೆಗೆ ಜ ರಾಜ್ಯಾದ್ಯಂತ ಪ್ರವಾಸ ಮಾಡಿಕೊಂಡು ಈ ದಿನ ಕಲಬುರಗಿ ಜಿಲ್ಲೆಯಲ್ಲಿ ಇದ್ದೀವಿ ನಾವು. ರಾಜ್ಯಾಧ್ಯಕ್ಷರು ಕೂಡ ಎಲ್ಲ ಕಡೆ ಬಂದಾರ. ಇಲ್ಲಿ ಇಲ್ಲಿದು ಮೇನ್ ಪ್ರಾಬ್ಲಮ್ ಅಂದರೆ ಇಲ್ಲಿ ನಾವು ತೊಗರಿ ಕಣಜ ಅಂತಲೇ ಹೆಸರಾಗಿರ್ತಕ್ಕಂಥ ಕಲಬುರಗಿ ಜಿಲ್ಲೆ ಈ ವರ್ಷ ನೆಟೆ ರೋಗ ಅನ್ನೋದು ಪ್ರತಿ ವರ್ಷಕ್ಕಿಂತ ಹೆಚ್ಚಿನ ಪ್ರಮಾಣದಾಗ ಆಗ್ತದಂತ ಎಲ್ಲ ರೈತರು ಹೇಳಕತ್ತಾರ. ಅದನ್ನು ನಾವು ಸರ್ಕಾರದ ಗಮನಕ್ಕೆ ತಂದರೂ ಕೂಡ ಇವತ್ತಿನವರೆಗೂ ಯಾರು ಅದನ್ನು ಹೆಚ್ಚಿನ ಪ್ರಮಾಣದಾಗ ಅದು ಸುದ್ದಿ ತೊಗೊಂಡು ಅದಕ್ಕೆ ಪರಿಹಾರನ ಸೂಚಿಸ್ತೀವಿ ಅನ್ನೋದು ಇನ್ನೂ ಸರ್ಕಾರ ನಮ್ಮ ರೈತರಿಗೆ ಒಟ್ಟು ಮನ ಮುಟ್ಟಂಗೆ ಹೇಳೇ ಇಲ್ಲ, ಅದು ಕೊಡ್ತೀವಿ ಅನ್ನೋ ಭರವಸೆ ಕೂಡ ಇಲ್ಲ. ಅದಕ್ಕೋಸ್ಕರ ಈ ಪಕ್ಕದ ರಾಜ್ಯಗಳಲ್ಲಿ ಒಂದು ಎಕರೆಗೆ ಇಂತಿಷ್ಟು ಅಂತೇಳಿ ಎಲ್ಲ ಸೌಲಭ್ಯಗಳು ಅದಾವ. ಆದರೆ ನಮ್ಮ ಕರ್ನಾಟಕದಾಗ ಮಾತ್ರ ರೈತರಿಗೆ ಪೂರ್ತಿ ನಮ್ಮನ್ನು ಕೆಳ ಕೆಳ ಪೂರ್ತಿ ಕೆಳಮಟ್ಟದಾಗಿರೋರು ರೈತರು. ಇದು ಇದು ಎಲ್ಲದರ ಜೊತೆಗೇನೆ ಇವರೆಲ್ಲರ ಜೊತೆಗೇನೆ ಇವತ್ತು ರೈತ ಮಹಿಳೆಯರ ಪರಿಸ್ಥಿತಿ ಹೇಳ್ಬೇಕಂದ್ರೆ ಹಳ್ಳಿಗಳಲ್ಲಿ ನಮ್ಮ ಮೂಲಭೂತ ಸೌಕರ್ಯಗಳಿಂದ ವಂಚಿತರಾಗಿ ಬದುಕ್ತಾ ಇದ್ದೀವಿ. ನಮ್ಮ ಮಕ್ಕಳಿಗೆ ಒಳ್ಳೆಯ ಶಾಲೆ ಇಲ್ಲ, ಗರ್ಭಿಣಿ ಸ್ತ್ರೀಯರಿಗೆ ಸರಿಯಾಗಿ ಆಸ್ಪತ್ರೆ ವ್ಯವಸ್ಥೆ ಇಲ್ಲ, ಮತ್ತು ಬಸ್ಸಿನ ವ್ಯವಸ್ಥೆ ಕೂಡ ಇಲ್ಲ. ಹುಡುಗರು ಶಾಲೆ ಕಳಿಸ್ಬೇಕಂದ್ರೆ ಏಳೇಳು ಕಿಲೋಮೀಟ್ರ್ ನಡ್ಕೊಂಡು ಹೋಗಿ ಕಳಿಸುವಂಥ ಪರಿಸ್ಥಿತಿ ಐತೆ. ಅದರಲ್ಲಿ ಕೂಡ ನಾವು ನೆಮ್ಮದಿಯಾಗಿ ಬದುಕಲಾರ್ದಂಗೆ ಇವತ್ತು ಎಲ್ಲ ಒಂದು ಕಿರಾಣಿ ಅಂಗಡಿಗಳಲ್ಲಿ ಕೂಡ ಮದ್ಯದ ಮಾರಾಟವನ್ನು ಮಾಡ್ತಾ ನಮ್ಮ ನಮ್ಮನ್ನು ಪೂರ್ತಿ ಕೆಳಮಟ್ಟದಾಗ ಇಳಿಸ್ಬಿಟ್ರು. ಯಾಕಂದರೆ ಇವತ್ತು ನೋಡ್ರಿ ನೀವು ಎಲ್ಲ ಇಡೀ ಜಗತ್ತಿನಾಗ ನೋಡಿದರೆ ನಮ್ಮ ರೈತ ಕುಲದಾಗನೇ, ರೈತ ಜನಾಂಗದಾಗನೇ ಅತಿ ಹೆಚ್ಚಾಗಿ ಕುಡಿತವನ್ನು ಸಣ್ಣ ಸಣ್ಣ ಮಕ್ಕಳು ಕಲಿತು ಇವತ್ತು ನಾವು ಎದಕ್ಕೆ ಬರ್ಲಾರ್ದಂಗೆ ಆಗೀವಿ. ರೈತರಂದ್ರೆ ಯಾವಾಗಲೂ ಬಲವಂತರಿರ್ಬೇಕು, ಶಕ್ತಿವಂತರಿರ್ಬೇಕಂತ ಮೊದಲಿಂದ ಇತ್ತು. ಈಗ ಸಣ್ಣ ಸಣ್ಣ ಹುಡುಗರಿಗೆ ಹದಿನೆಂಟು, ಹತ್ತೊಂಬತ್ತು, ಇಪ್ಪತ್ತು ವರ್ಷದ ಮಕ್ಕಳು ಕುಡಿಯೋದು ಕಲಿತು ನಾಲ್ಕೈದು ತಾಸು ಕೆಲಸ ಮಾಡಲಾರ್ದಷ್ಟು ಅಶಕ್ತರಾಗ್ಬಿಟ್ಟಾರೆ. ಇನ್ನು ಮುಂದೆ ಒಕ್ಕಲ್ತನ ಮಾಡೋದಾದ್ರೆ ಹೆಂಗೆ? ಇದನ್ನು ನಾವು ಪದೇ ಪದೇ ನಾವು ಯಾವತ್ತೂ ಜಿಲ್ಲಾ ಮಟ್ಟದಾಗ, ತಾಲೂಕು ಮಟ್ಟದಾಗ, ಹೋಬಳಿ ಮಟ್ಟದಾಗ ಎಲ್ಲದ್ರಾಗೂ ಹೇಳ್ತೀವಿ, ನಮ್ಗೆ ವ್ಯವಸ್ಥೆ, ನಮ್ಮ ಮೂಲಭೂತ ಸೌಕರ್ಯಕ್ಕೆ ವಂಚಿತವಾಗಿ ಬದುಕಕ್ಕೂ ರೆಡಿ ಇದೀವಿ, ನಮ್ಗೆ ಆದರೆ ಇದು ಮದ್ಯವನ್ನು ನಿಷೇಧ ಮಾಡಿರಿ ಹಳ್ಳಿಗಳಾಗ ಮಾರಕಂತ ಎಷ್ಟು ಹೇಳಿದ್ರು ಅದನ್ನು ಅವರು ಕಿವಿಗೆ ಹಾಕ್ಕೊಳ್ತಾ ಇಲ್ಲ. ಕೆಲವೊಬ್ರು ಹೇಳ್ತಾರೆ ಅದ್ರಲ್ಲಿಂತನೇ ಸರ್ಕಾರ ನಡೆಸ್ತಾರೆ, ಅದು ಹೆಂಗೆ ಬಂದ್ ಮಾಡೋಕ್ಕೆ ಸಾಧ್ಯ ಐತೆ ಅಂತ. ನಾನು ಒಂದು ಚಾಲೆಂಜ್ ಮಾಡ್ತೀನಿ ಅವರಿಗೆ, ಅದ್ರಲ್ಲಿಂದ ಸರ್ಕಾರ ನಡೆಸೋದಾದ್ರೆ ಹಿಡಿದು ಬಿಡ್ರಿ ನೀವು ಅಂತ ಕೇಳೋದು. ಯಾಕಂದರೆ ಒಂದು ಅವ್ ಅವ್ಯವ ಒಂದು ಅನೈತಿಕ ಮಾಡಿ ಸರ್ಕಾರ ನಡೆಸುವಂಥದ್ದು ಏನು ಬಂದಿಲ್ಲ ಇಲ್ಲಿ. ಅದನ್ನು ಬಂದ್ ಮಾಡಿದರೆ ಆಟೋಮೆಟಿಕ್ ಆಕ್ಸಿಡೆಂಟ್ಗಳು ಕಡಿಮೆ ಆಗ್ತವೆ, ಆಸ್ಪತ್ರೆ ಅದು ಕಡಿಮೆ ಆಗ್ತದೆ, ಜಗಳ ಜೂಟುಗಳು ಕಡಿಮೆ ಆಗ್ತವೆ, ಈ ಎಲ್ಲನೂ ಆರ್ಥಿಕವಾಗಿ ಸದೃಢರಾಗ್ತೀವಿ. ಆವಾಗ ಕರ್ನಾ ಎಲ್ಲ ಎಲ್ಲ ರಾಜ್ಯಗಳನ್ನು ನಿಂತು ನೋಡಂಗೆ ಆಗುವಂಥ ಪರಿಸ್ಥಿತಿ ಇರ್ತದೆ. ಆದ್ರೆ ಅವ್ರಿಗೆ ಮೊದಲನೇದಾಗಿ ರೈತರನ್ನ ಒಳ್ಳೆಯ ರೀತಿಯಾಗಿ ಅವ್ರು ಎತ್ತರಕ್ಕೆ ಬೆಳೀಲಿ ಅನ್ನೋದು ಬರೀ ಅನುಕಂಪದ ಮಾತಾಡ್ತಾರೆ ಹೊರ್ತು ನಮ್ಮ ಮೇಲೆ ನಿಜವಾದ ಅನುಕಂಪ ಸರ್ಕಾರಕ್ಕಿಲ್ಲ. ಎಲ್ಲ ಸೌಲಭ್ಯಗಳನ್ನು ಕೊಡೋಕೆ ಇಷ್ಟು ಹೋರಾಟ ಹೋರಾಟದ ಮುಖಾಂತರನೇ ತಗೋಬೇಕಾಗಿದೆ ಇವತ್ತಿನ ದಿನ. ಬೀಜ ಬೇಕಾದಂದ್ರೂ ಬೀದಿಗೆ ನಿಂದಿರ್ಬೇಕು, ಗೊಬ್ಬರ ಬೇಕಾದರೂ ಬೀಜ ಬೀದಿಗೆ ನಿಂದಿರ್ಬೇಕು, ನೀರು ಬೇಕಾದ್ರೂ ಹೋರಾಟ ಮಾಡಿ ನೀರು ತಗೋಬೇಕು. ಅದೆಲ್ಲ ಆದಮೇಲೆ ವೈಜ್ಞಾನಿಕ ಬೆಲೆ ಕೊಡ್ರಿ ಅಂತ ಕೂಡ ನಾವು ಬೀದಿಗೆ ಬರಬೇಕು. ಅಂದರೆ ಕೃಷಿ ಮಾಡೋದು ಯಾವಾಗ? ಇವತ್ತು ಒಂದು ದಿನದ ಕೆಲಸ ನಮ್ಮದು ಅವಶ್ಯ ಇದೆ. ಇವತ್ತೇನು ಸಂಬಳ ತೊಗೊಂಡು ಕೆಲಸ ಮಾಡ್ತಾರೆ ಅವರು, ಅವ್ರದ್ದು ಒಂದು ದಿನದ ಅವಶ್ಯ ಐತೆ, ರೈತರದ್ದು ಇಲ್ಲ ಅನ್ಕೊಂಡಾರ ಅವರು. ರೈತರದ್ದು ನಮ್ದು ಒಂದು ತಾಸು ವೇಸ್ಟ್ ಆದ್ರಲ್ಲಿ ಎಷ್ಟೋ ಜನ ಉಪವಾಸ ಇರ್ಬೇಕಾಗ್ತದ. ಆ ಅರಿವು ಇವತ್ತು ಎಲ್ಲ ಸರ್ಕಾರಗಳು ಇಲ್ಲ. ಯಾವತ್ತು ಎಲ್ಲ ಸರ್ಕಾರಗಳು ರೈತರ ಮೇಲೆ ಒಳ್ಳೆ ಒಪಿಮ್ ಇಟ್ಕೊಂಡು ಒಳ್ಳೆ ಉದ್ದೇಶದಿಂದ ಅವ್ರು ಒಯ್ತಾರ, ಆವಾಗ ಮಾತ್ರ ನಮ್ಮ ರಾಜ್ಯ ಒಳ್ಳೇದಾಗಕ್ಕೆ ಸಾಧ್ಯ ಐತೆ, ಇಲ್ಲಂದ್ರೆ ಇಲ್ಲ ಇಲ್ಲ ಅಂತ ನಾನು ಖಡಾಖಂಡಿತವಾಗಿ ಹೇಳಕ್ಕೆ ಇಷ್ಟಪಡ್ತೀನಿ.
ಘಟಕದ ಅಧ್ಯಕ್ಷರಾದ ನಾಗರತ್ನ ವಿ ಪಾಟೀಲ್ ಅವರಿಗೂ ಕೂಡ ನಾನು ಅಭಿನಂದನೆಗಳು ಹೇಳ್ತೇನೆ. ನಮ್ಮ ರಾಜ್ಯದ ಕಾರ್ಯದರ್ಶಿಗಳಾದ ಗೋಪಾಲ್ ಸರ್ ಅವರಿಗೂ ಕೂಡ ನಾನು ಅಭಿನಂದನೆಗಳು ಹೇಳ್ತೇನೆ. ಮತ್ತು ನಮ್ಮ ರಾ ಜಿಲ್ಲೆಯ ಮಹಿಳಾ ಘಟಕದ ಅಧ್ಯಕ್ಷರಿಗೂ, ತಾಲೂಕು ಅಧ್ಯಕ್ಷ ಶರಣಗೌಡ ಪಾಟೀಲ್ ಅವರಿಗೂ ಕೂಡ ಅಭಿನಂದನೆಗಳು ಹೇಳ್ತೇನೆ. ಯಾಕೆ ಅಂದರೆ ಇವತ್ತಿನ ದಿನ ನಮ್ಮ ರಾಜ್ಯ ಅಧ್ಯಕ್ಷರು ಬೆಂಗಳೂರಿಂದ ಇವತ್ತು ಕಲಬುರಗಿಗೆ ಇಡೀ ರಾಜ್ಯದಲ್ಲಿ ಸುತ್ತಾಡಿ ಯಾವ್ಯಾವ ಜಿಲ್ಲೆಯಲ್ಲಿ ಬೆಳೆ ಹಾನಿ ಇರ್ಬೋದು, ಇವತ್ತು ಬೆಳೆ ಅತಿವೃಷ್ಟಿ ಅನಾವೃಷ್ಟಿಯಿಂದ ಹೋದಂಥ ಇವತ್ತು ತೊಗರಿ ನಮ್ಮ ಕಲಬುರಗಿಗೆ ಬಂದಿದ್ದಾರೆ. ಇವತ್ತು ಹೋದ ವರ್ಷ ನಮ್ಮ ತೊಗರಿ ಒಂದು ಲಕ್ಷದ ಎಂಬತ್ತೆಂಟು ಎಕ್ಟ್ರೆ ಒಂದು ಲಕ್ಷದ ಎಂಬತ್ತೆಂಟು ಎಕ್ಟ್ರ ಇವತ್ತೇನಪ್ಪ ಅಂತ ತೊಗರಿ ಹೋಗಿತ್ತು ಹೋದ ವರ್ಷ. ಈ ವರ್ಷವೂ ಕೂಡ ಅದೇ ರೀತಿಯಾಗಿ ಒಂದು ಲಕ್ಷದ ಎಪ್ಪತ್ತೈದು ಸಾವಿರ ಮೇಲ್ಪಟ್ಟೆ ಇವತ್ತೇನಪ್ಪ ಅಂದ್ರೆ ತೊಗರಿ ಕಲಬುರಗಿಯಲ್ಲಿ ಲಾಸ್ ಆಗ್ಯದ. ಇವತ್ತು ಕಳಪೆ ಬೀಜ ಮಟ್ಟಕ್ಕೆ ಇವತ್ತೇನಪ್ಪ ಅಂತಂದರೆ ಅಧಿಕಾರಿಗಳಾಗಿರ್ಬೋದು, ಇವತ್ತು ನಮ್ಮ ಜಿಲ್ಲೆಯ ಆಡಳಿತ ಇರ್ಬೋದು, ಇವತ್ತೇನಪ್ಪ ಅಂದ್ರೆ ಕಳಪೆ ಬೀಜವನ್ನು ಇವತ್ತು ರೈತರಿಗೆ ಕೊಟ್ಟು ಇವತ್ತು ಬಲಿಪಶು ಮಾಡ್ತಾ ಇದ್ದಾರೆ. ಇವತ್ತು ಸುಮಾರಾಗಿ ಒಂದು ಎಕರೆಗೆ ಇಪ್ಪತ್ನಾಲ್ಕು ಸಾವಿರ ರೂಪಾಯಿ ಇವತ್ತೇನಪ್ಪ ಅಂತಂದ್ರೆ ಖರ್ಚಾಗ್ತದೆ. ಆ ನಿಟ್ಟಿನಲ್ಲಿ ಇವತ್ತು ರೈತರಿಗೆ ಕ ಇವತ್ತು ಬಹಳಷ್ಟು ಕಂಗಾಲಾಗಿ ಇವತ್ತು ಬೆಂಗಳೂರು, ಬಾಂಬೆ, ಪುನಃ ಇವತ್ತು ಕಂಗಾಲಾಗಿ ಹೋಗ್ತಾ ಇದ್ದಾರೆ. ಮತ್ತು ಇವತ್ತು ಒಂದು ಎಕರೆಗೆ ನಾವು ಹಲವಾರು ಸಲ ಹೋದ ವರ್ಷ ಇಪ್ಪತ್ತೈದು ಸಾವಿರ ರೂಪಾಯಿ ಕೊಡು ಅಂತೇಳಿ ನಾವು ಮನವಿ ಪತ್ರನೂ ಕೂಡ ಕೊಟ್ಟಿದ್ದೀವಿ. ಮತ್ತು ಬೆಳೆ ವಿಮೆಯೂ ಕೂಡ ನಮ್ಮ ತಾಲೂಕಿನ ಮತ್ತು ನಮ್ಮ ನಮ್ಮ ಮುಖ್ಯಮಂತ್ರಿಗಳ ಸಲಹೆಗಾರರಾದಂಥ ಬಿ ಆರ್ ಪಾಟೀಲರು ಇವತ್ತೇನಪ್ಪ ಅಂತಂದ್ರೆ ರೈತರಿಗೆ ಒಂದು ಒಂದು ನೂರ ಎಪ್ಪತ್ತೈದು ಕೋಟಿ ಇವತ್ತೇನಪ್ಪ ಅಂತಂದ್ರೆ ನಮ್ಮ ಕಲಬುರಗಿ ಜಿಲ್ಲೆಗೆ ತೊಗೊಂಡು ಬಂದಾರ. ಅವ್ರಿಗೆ ಕೂಡ ನಾನು ಅಭಿನಂದನೆ ಹೇಳ್ತೀನಿ. ಯಾಕೆ ಅಂದರೆ ಕೆಲವೊಂದು ತಾಲೂಕಿಗೆ ಬಂದವ, ಕೆಲವೊಂದು ತಾಲೂಕಿಗೆ ಬಂದಿಲ್ಲ. ಆದಷ್ಟು ಬೇಗ ಎಲ್ಲ ತಾಲೂಕಿಗೆ ಬರಬೇಕಂತ ಹೇಳಿ ಮತ್ತು ಈ ಸರ್ಕಾರಕ್ಕೆ ನಾವು ಒತ್ತಾಯ ಮಾಡ್ತೀವಿ. ಮತ್ತು ಈ ಸಲನೂ ಕೂಡ ತೊಗರಿ ಭಾಳಷ್ಟು ಇವತ್ತು ನೆಟಿ ಹೋಗ್ತಾ ಇಲ್ಲ, ಅದಕ್ಕೂ ಕೂಡ ಏನದ ಇಪ್ಪತ್ತೈದು ಸಾವಿರ ರೂಪಾಯಿ ಸಿಗಬೇಕಂತ ಹೇಳಿ ನಾನು ಕಲಬುರಗಿ ವತಿಯಿಂದ ನಮ್ಮ ರಾಜ್ಯ ಅಧ್ಯಕ್ಷರಿಗೆ ನಾಗೇಂದ್ರ ಬಡಗಲ್ ಸಾಹೇಬ್ ಬಲಗಲ್ಪುರ ಸಾಹೇಬರಿಗೆ ನಾವು ಒತ್ತಾಯ ಮಾಡ್ತೀವಿ. ಇದು ಕಲಬುರಗಿ ಇಡೀ ಪ್ರತಿ ವರ್ಷ ಇದೇ ಥರ ಏನಪ್ಪ ಅಂತಂದ್ರೆ ತೊಗರಿ ನಷ್ಟ ಆಗ್ತದೆ. ಇದು ಏನಪ್ಪ ಅಂದ್ರೆ ಬೆಳೆ ಪರಿಹಾರ ಒಂದು ಎಕರೆಗೆ ಸಿಗಲಿ ಅಂತ ಹೇಳಿ ನಮ್ಮ ರಾಜ್ಯದ ಅಧ್ಯಕ್ಷರಿಗೆ ನಾವು ಇವತ್ತೇನಪ್ಪ ಅಂತಂದ್ರೆ ಒತ್ತಾಯ ಮಾಡಿ ಅವರು ಸರ್ಕಾರಕ್ಕೆ ತಿಳಿಸ್ತಾರೆ ಅಂತ ಹೇಳಿ ನಾನು ಇವತ್ತು ಹೇಳ್ತಾ ಇದ್ದೀನಿ. ನನ್ನ ಹೆಸರು ನಾಗೇಂದ್ರಪ್ಪ ತಂಬೆ, ಜಿಲ್ಲಾಧ್ಯಕ್ಷ, ಕಲಬುರಗಿ.